ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ. ತುಲಾರಾಶಿ ವ್ಯಯದ ಮನೆಯಲ್ಲಿ ಇದ್ದಾನೆ, ಪಕ್ಕದಲ್ಲಿ ಕುಜ, ಹಿಂದ್ಗಡೆ Shukra. It's not a right sign, not a right sign. ವ್ಯಯ ಭೂಮಿಕಾರಕ, ಸಪ್ತಮಾಧಿಪತಿ ಧನಕಾರಕ. ಧನದಲ್ಲಿರೋದು ಒಳ್ಳೇದೇ ಆದರೂ ದುಡ್ದಿದ್ದೆಲ್ಲ ತಗೊಂಡು ಹೋಗ್ಬಿಟ್ಟು ಭೂಮಿಗೋ ಮನೆಗೋ ವಾಹನಕ್ಕೋ ಖರ್ಚಿಗೋ ಓಡಾಟಕ್ಕೋ ಈ ಥರದ್ದು ಮಾಡ್ಕೊಳ್ತಕ್ಕಂಥದ್ದು. ಸ್ವಂತ ವ್ಯವಹಾರ ಸ್ವಂತ ವ್ಯಾಪಾರ ಮಾಡ್ತಿರೋರಿಗೆ ಸ್ವಲ್ಪ ಒತ್ತಡಗಳ ಛಾಯೆ ಅದಿರುತ್ತೆ. ಕೆಲಸದಲ್ಲಿ ತುಂಬ ನ್ಯಾಯ ಧರ್ಮ ಅನ್ನತಕ್ಕಂಥದ್ರಲ್ಲಿರೋರ್ನ ಯಾರೂ ಏನೂ ಮಾಡೋಕ್ಕಾಗೋಲ್ಲ ಈ ವಾರ. ಹೇಗಾದರೂ ಸರಿ ನಾನೇ ಸರಿ ಇರಬೇಕು, ನಾನೇ ಹೋಗ್ಬೇಕು, ನಾನೇ ಮಾಡ್ಕೋಬೇಕು ಅನ್ನತಕ್ಕಂಥ ತುಲಾರಾಶಿಯವರಿಗೆ ಸುಡಿಸ್ತಕ್ಕಂಥ ಭಾವ ಆಗುತ್ತೆ. ಜಾಗ್ರತೆ ನೋಡಿ ಮಕ್ಕಳೇ, ಭಗವಂತನ ಶಕ್ತಿಯ ಬಗ್ಗೆ ನಿಮಗೆ ಯಾರಿಗೂ ಗೊತ್ತಿಲ್ಲ. ಮಹಾಭಾರತ ಯುದ್ಧ ಅರ್ಜುನನಿಂದ ಗೆದ್ವಿ, ಅರ್ಜುನನಿಂದ ಗೆದ್ವಿ ಅಂತ ಪಾಂಡವರಂತಾರೆ. ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಭೀಷ್ಮರನ್ನ ಅರ್ಜುನ ಕೊಂದನ? ಒಂಬತ್ತು ದಿನಗಳ ಆ ಪಿತಾಮಹ, ಕಡಿಮೆ ಅಂದ್ರು ಇನ್ನೂರ ಐವತ್ತೇಳು ವರ್ಷಗಳು ಅವತ್ತಿಗೆ. ಆ ಅರ್ಜುನನ ಹೊಡಿಬೇಕಾದ್ರೆ ಎಲ್ಲೂ ಹೊಡೆದ ಅವನು ಮಗ, ಎಲ್ಲೂ ಹೊಡೆದ? ಶಿಖಂಡಿನಿಟ್ಟು ಹೊಡೆದಿದ್ದ. ಆಯ್ತಾ? ಸರಿ, ದ್ರೋಣಾಚಾರ್ಯರು ತಗೊಳ್ಳೋಣ. ಅವರು ಒಂದು ಹೆಚ್ಚು ಕಡಿಮೆ ಐದು ಇಲ್ಲ ಆರು ದಿನ ಯುದ್ಧ ಮಾಡಿದ್ರು. ಅವರನ್ನ ಯಾರು ಅರ್ಜುನ ಹೊಡೆದ್ರ? ದೃಷ್ಟದ್ರುಮ್ಯ ಅಲ್ವಾ ಹೊಡೆದಿದ್ದು, ಕರೆಕ್ಟ್ ಅಲ್ವಾ? ಸರಿ. ಸ್ವಾಮಿ, ಕರ್ಣನನ್ನ ಹೊಡೆದಿದ್ದು ನಮ್ಮ ಅರ್ಜುನ ಗೊತ್ತಾ ಅಂತ. ರೀ, ಕರ್ಣನ ಶಕ್ತಿಯಲ್ಲಿ ಅರ್ಜುನನ ಶಕ್ತಿಯಲ್ಲಿ, ಕರ್ಣನ ಅಸ್ತ್ರಶಸ್ತ್ರ ವಿದ್ಯೆಗಳ ಭಾವದಲ್ಲಿ ಹತ್ತು ಪಟ್ಟಲ್ರಿ ನೂರು ಪಟ್ಟು ಶಕ್ತಿಶಾಲಿ ಅರ್ಜುನ. ಎಷ್ಟು ಬಾರಿ ಸೋತೋಗ್ತಾನೆ, ಓಡೋಗ್ತಾನೆ ಕರ್ಣ, ನಿಜವೇ ಅಲ್ವಾ? ಆದರೆ ಮಹಾಭಾರತ ಯುದ್ಧದಲ್ಲಿ ಅವನು ರಥದಿಂದ ಕೆಳಗಡೆ ಇಳಿದು ಆ ರಥ ಕುಸಿದೋಗಿರುತ್ತೆ ಚಕ್ರ, ಅವಾಗ ಹೊಡೆಯೋದು. ರಥದ ಮೇಲೆ ನಿಂತು ಯುದ್ಧ ಮಾಡುತ್ತಿದ್ರೆ ಕರ್ಣನನ್ನ ಜೀವನ ಪರ್ಯಂತ ಯುದ್ಧ ಮಾಡೋದೆ ಅರ್ಜುನ. ನಿಜ. ಭಗವನ್ಮಾಯ ನೆನಪಿಟ್ಟುಕೊಳ್ಳಿ.
ರಥದಿಂದ ನೆಲದ ಮೇಲೆ ನಿಂತು ಯುದ್ಧ ಮಾಡೋವನ್ನ ಸಾಯಿಸೋ ಹಾಗಿಲ್ಲ. ನಿರಾಯುಧನಾದಂಥ ಒಬ್ಬ ಯುದ್ಧ ಸೇನಾನಿಯನ್ನ ಸಾಯಿಸೋ ಹಾಗಿಲ್ಲ, ಬಾಣ ಬಿಡೋ ಹಾಗಿಲ್ಲ. ಕ ಅಲ್ಲಿ ನಿಯಮಗಳಿತ್ತು. ಬಿಟ್ಟು ಓಡೋಗ್ತಿರೋನ್ನ ಬೆನ್ನಿಂದಗಡೆ ಹೊಡೆದು ಸಾಯಿಸೋ ಹಾಗಿಲ್ಲ, ನೆಲದ ಮೇಲೆ ನಿಂತಿರೋನ್ನ ಸಾಯಿಸೋ ಹಾಗಿಲ್ಲ. ಏ ಎತ್ತೋ ರಥ ಅವ್ನು ಹೇಳ್ತಾನೆ ಅರ್ಜುನ, ಅಯ್ಯೋ ಕೃಷ್ಣ, ಅವನ್ ನೆಲದ ಮೇಲೆ ನಿಂತಿದ್ದಾನೆ, ನಿರಾಯುಧನಾಗಿದ್ದಾನೆ, ರಥ ಎತ್ತ ಚಕ್ರ ಎತ್ತುತ್ತಿದ್ದಾನೆ, ಏನು ಕೃಷ್ಣ ನೀನ್ ಬಾಣ ಬಿಡು ಅಂತೆ. ಡೇ ಬಿಡಲೋ ಅಂತಾನೆ. ಭಗವಂತನ ಆಜ್ಞೆ ಇಲ್ಲದೆ ಅರ್ಜುನ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ನಂಬ್ತೀರಾ? ಮಹಾಭಾರತ ಯುದ್ಧ ಅರ್ಜುನಿಂದ ಗೆದ್ದುಬಿಟ್ಟ, ಅರ್ಜುನಿಂದ ಗೆದ್ದುಬಿಟ್ಟ ಅಂತೆಲ್ಲ ನಾವು ಮಾತಾಡ್ತೀವಿ ಮಕ್ಕಳೇ. ಭಗವನ್ ಮಾಯೆಯೇ. ಅಷ್ಟಕ್ಕೂ ಬಿಡಿ, ಶಲ್ಯ ಹದಿನೆಂಟನೇ ದಿನ ಯಾರ ಶಿಷ್ಯ ಅನ್ಕೊಂಡಿದ್ದೀರಿ? ಶಲ್ಯ, ಜರಾಸಂಧ, ಭೀಮ, ದುರ್ಯೋಧನ, ಈ ನಾಲ್ಕು ಜನ ಯಾರ ಶಿಷ್ಯಂದ್ರು ಗೊತ್ತಾ? ಖುದ್ದು ಬಲರಾಮನ ಶಿಷ್ಯಂದ್ರು. ಗದಾಯುದ್ಧದಲ್ಲಿ ನಾಲ್ಕು ಜನಕ್ಕೆ ಸಮವಾಗಿ ಕಲಿಸಿದವರು. ಬಂದಾಗ ಧರ್ಮರಾಯ ಬಂದಾಗ ಯುದ್ಧಕ್ಕೆ, ಏ ಹೋಗ, ಸುಮ್ಮನೆ ಒಡೆದು ಕಳಿಸ್ಬಿಡ್ತೀನೋ ನಿನ್ನ ಅಳಿಮಯ, ಭೀಮನ್ ಕಳಿಸೋಗೋ, ನನಗೆ ಸ್ವಲ್ಪ ಸಮ ಇದ್ದಾನೆ ಅಂತ ಹೇಳ್ತಾನೆ ಶಲ್ಯ. ಲೆಕ್ಕ ಹಾಕೊಳ್ಳಿ. ಸೊ ಅದಕ್ಕೊಂದು ಲೆಕ್ಕ, ದೈವ ನಿರ್ಣಯವಿಲ್ಲದೆ ನಾವೇ ಹಾಕಿದ್ದು. ಅದಕ್ಕೆ ಹೇಳ್ತಿರ್ತಾರೆ ಮಕ್ಕಳು, ಸ್ವಲ್ಪವಾದರೂ ನ್ಯಾಯ ಆದರೂ ಇಟ್ಕೊಳ್ಳಿ, ಧರ್ಮ ಮಾಡೋಕ್ಕಾಗ್ತಿಲ್ಲ, ನ್ಯಾಯ ಆದರೂ ಇಟ್ಕೊಂಡು ನಡೆಸಿ ಗೆಲ್ತೀರಿ. ಸೊ ತುಲಾರಾಶಿ ಅನ್ಯಾಯ ಅಧರ್ಮ ಅಂದರೆ ಹತ್ತನೇ ಮನೆಯಲ್ಲಿರೋ ಗುರು, ಹನ್ನೆರಡನೇ ಮನೆಯಲ್ಲಿರೋ ಶುಕ್ರ ಸುಲಿಗೆ ಸುಲಿಗೆ ಮಾಡಿಟ್ಬಿಡುತ್ತೆ. ಹುಷಾರು, ಜಾಗ್ರತೆ. ವೃಶ್ಚಿಕ ರಾಶಿ ಬ್ಯೂಟಿಫುಲ್ ವಾರ. ನಿಮ್ ತುಳಸಿ ಪೂಜೆ ನಿಮ್ಮ ಮನೇಲಿ ನಡೆದಿರುತ್ತೆ ನೋಡಿ ಚೆನ್ನಾಗಿ. ಅಲ್ಲೇನೋ ಒಂಥರ ಭಾರ ಎಳೆದ ಹಾಗೆ, ದಾರಿ ಆದ ಹಾಗೆ ಖಂಡಿತ ನಡೆಯುತ್ತೆ. ಟ್ಯಾಕ್ಟಿಕಲ್ ಪ್ಲಾನಿಂಗ್, ಈ ಲಾಯರು, ಪೊಲೀಸು, ಗುಪ್ತಚರ ಇಲಾಖೆ, ಇಂಜಿನಿಯರಿಂಗ್ ವಿಭಾಗ, business, business planning, business project management, financial institutions, ಇಂಥವುಗಳಲ್ಲಿ ತೊಡಗಿಸ್ಕೊಂಡಿದ್ದೀರಿ. ಅದ್ಭುತವಾದಂಥ ಒಂದು ವಾರ, ತುಂಬ ಚೆನ್ನಾಗಿದೆ. ಆದರೆ ಷಷ್ಠಾಧಿಪತಿಯೇ ಕುಜ, ನೆನ್ಪಿಟ್ಕೊಳ್ಳಿ. ಸೊ ಒಂಥರ ದಿಗ್ಲು, ತಲೆನೋವು ನಿಮಗೆ ಯಾವಾಗಲೂ ಇರುತ್ತೆ. ತಲೆನೋವು ಇಲ್ಲ ಅಂದರೆ ಹೊಟ್ಟೆ ಕೆಳಗಡೆ ನೋವು ಇರುತ್ತೆ, ಗುಪ್ತಾಂಗಗಳ ಭಾರ, ಇಲ್ಲಾಂದರೆ ಈ ತಲೆ ಟೆನ್ಷನ್ ತಗೊಂಡು ಒಂದು B P, low B P, cholesterol, dumb dim ಹಾರ್ಟ್ಗೆಲ್ಲ ಹೊಡಿತಿರುತ್ತೆ. ಕುಜ ಎಲ್ಲಿ ಕೂತಿದ್ದಾನೆ ನೀಟಾಗಿ ನಿಮಗೆ ನೋಡಿ, ವೃಷಭವನ್ನ ಹಾಗೂ ಮಿಥುನವನ್ನ ನೋಡ್ತಿದ್ದಾನೆ. Take care your health. ಸ್ವಲ್ಪ ಸ್ವಲ್ಪ ಫುಡ್ ಕಂಟ್ರೋಲ್ ಮಾಡಿ, ಟೈಮಿಗೆ ಸರಿಯಾಗಿ ತಿನ್ನಿ ನೀವು. ಸ್ವಲ್ಪ ಸ್ವಲ್ಪ ಗ್ಯಾಸ್ಟ್ರಿಕ್ ಇರೋ, ಜಾಸ್ತಿ ಗ್ಯಾಸ್ಟ್ರಿಕ್ ಇರೋ ರಾಶಿ ಅಂತ ಹೇಳಿದ್ರೆ ವೃಶ್ಚಿಕ ರಾಶಿ. ಡಮ್ ಡಮಾಲ್ ಡಿಸ್ಕೋ, ಯಾಕೆ ಹೇಳಿ? ಷಷ್ಠಾಧಿಪತಿ ಮೇಷಕ್ಕೆ ಅಧಿಪತಿ ಅಲ್ಲಿ ಇಟ್ಟಿರ್ತಾನೆ ನಿಮಗೆ. ಸ್ವಲ್ಪ ಪ್ರೋಟೀನ್ಸ್ ಹೆವಿ ತಿನ್ನೋದು ಸ್ವಲ್ಪ ಜಾಸ್ತಿ ನೀವು ನೋಡ್ಕೊಂಡು ತಿನ್ನಿ, ಹೆವಿ ಪ್ರೋಟೀನ್ಸ್ ಬೇಡ, ಜಾಗ್ರತೆ. ಮೀಟು, ಮಸಾಲ ಐಟಮ್ಮು, ಹಾಂ ಇವುಗಳು ಜಾಸ್ತಿ. ಶುಕ್ರ ಬೇರೆ ಏಳನೇ ಮನೆ, ಸರಿ ಸ್ವೀಟ್ ಜಬಡಾಯಿಸೋದು ನೀವು, ಇದು ಇರ್ತಕ್ಕಂಥದ್ದು. ಸೊ ಹೃದಯಕ್ಕೆ ಸಂಬಂಧಪಟ್ಟಂಥದ್ದು, ಲಂಗ್ಸಿಗೆ ಸಂಬಂಧಪಟ್ಟಂಥ ತೊಂದರೆಗಳು ಸ್ವಲ್ಪ ಆಗುತ್ತೆ, ಹುಷಾರು. ಮಿಕ್ಕಂತೆ ಎಲ್ಲವೂ ಮಳೆಗಾಲವೇ. ಧನುಸು ರಾಶಿ, ಹೌದು, ಅಷ್ಟಮದಲ್ಲಿ ಗುರು, ಆದರೂ ಗುರುಸಾರದಲ್ಲಿದ್ದಾನೆ. ಹೋಗಲಿ ಗುರುಗಳೇ, ಹನ್ನೆರಡನೇ ಮನೆಯಲ್ಲಿ ಯಾರಿದ್ದಾರಪ್ಪ? ಕುಜ ಯೋಗಕಾರಕ ಅಲ್ಲೇ ಮಲಗ್ಬಿಟ್ಟಿದ್ದಾನೆ. ಎಡವಟ್ಟು ಬುಧ, ಎಡವಟ್ಟು ಶುಕ್ರ, ಒಂಥರ ಕಲಬೆರಕೆ ವಾರ ಇದು. ಏನು ಬೇಕಾದರೂ ಆಗಬಹುದು. ಕಲಾರಂಗದಲ್ಲಿರತಕ್ಕಂಥವ್ರಿಗೆ ಬಹುದೊಡ್ಡ ನಷ್ಟವೊಂದುಂಟು. ನೀವು ಡೈರೆಕ್ಟರ್ ಆಗಿರಿ, ಹೀರೋ ಆಗಿರಿ, ತಗೋ ಬಂದು ನಿಮ್ಮನ್ನ ಒಳ್ಳೆ ಮಳೆ ಬರುತ್ತೆ ಅಂತ ಅಂದ್ಕೊಂಡಿರೋರು ಕೈಗೆ ಚಿಪ್ಪು ಸಿಗತಕ್ಕಂಥದ್ದು ಆಗುತ್ತೆ. ಅಷ್ಟಮದಲ್ಲಿ ಗುರು, ನಿಮಗೆ ನೀವೇ ಬುದ್ಧಿವಂತರು, ನಾನು ಮಾಡಿದ್ದೆಲ್ಲ ಸರಿ, ನಾನು ನೋಡಿದ್ದೆಲ್ಲ ಸರಿ, ಈ ಥರದ್ದು ಅಲ್ಲಿ ಎಡವಟ್ಟಾಗತಕ್ಕಂಥದ್ದು ಆಗುತ್ತದೆ. Very careful. ಸಾಲಕ್ಕೆ ಸಿಕ್ಕಾಕೋಬಿಡ್ತೀರಿ, ಯಾರಿಗಾದ್ರೂ ಶೂರಿಟಿ ಕೊಟ್ಟು ಸಿಕ್ಕಾಕೋಬಿಡ್ತೀರಿ, ತುಂಬ ಒಳ್ಳೆಯವರಾಗಿ ನೋವು ತಿಂದ್ಬಿಡ್ತೀರಿ. ನಿಮ್ಮ ಮನೆಯವರಿಂದಲೇ, ಕುಟುಂಬದವರಿಂದಲೇ, ಆತ್ಮೀಯರು ಕೊಟ್ಟವನು ಕೊಡೋಂಗೆ ಈಸ್ಕೊಂಡವ್ನು ನೀರು ಬದ್ರ ಪೂರ್ತಿ ಅಪ್ಲೈ ಆಗೋ ರಾಶಿ ಧನುಸು ರಾಶಿಗೆ ಈ ವಾರ. ಏನು ತಟಸ್ಥ. ಯಾಕಂದ್ರೆ ನೀವೇ ಹೋಗಿ ಸಾಲದ ಮನೆ, ನಂಬಿಕೆ ದ್ರೋಹಿ ಮನೇಲಿ ಕೂತ್ಕೋತೀರಿ. ಅವನು ಹೇಗೋ ಕರ್ಕೊಂತಾನೆ ನಿಮ್ಮನ್ನ, ಬಾಣ ನೀನು, ನಿನ್ ಬಾಣ ನೀನು. ಈ ಪಂಚತಂತ್ರ ಕಥೆನಲ್ಲಿ ಒಂದು ಹಸುನ ಕರ್ಕೊಂಡು ಬರುತ್ತೆ ನರಿ, ಹೇ ನಿನಗೆ ಸನ್ಮಾನ ಮಾಡ್ಬೇಕಂತ ಬಾಣ ನೀನು ಮಹಾರಾಜ ಅಂತ. ಕುದುರೆನ ಹಸುವೆ ಸಿಂಹಕ್ಕೆ ಬಾಯಿ ಹಾಕುತ್ತೆ, ಅದು ಓಡೋಗ್ಬಿಡುತ್ತೆ, ಒದ್ಬಿಟ್ಟು ಮೂತಿನಲ್ಲಿರೋ ಇನ್ನೊಂದು ನಾಲ್ಕಲ್ಲು ಬಿದ್ದೋಗ್ಬಿಡುತ್ತೆ. ಸರಿ ಟಗರು ತರ ಕುದುರೆ, ಅದು ಕುದುರೆ ತರ ಇರೋ ಹಸು. ಏನೋ ಹಿಂಗಾಗ್ಬಿಡ್ತಲ್ಲ ಅಂದ್ರೆ ತಿರ್ಗಾ ಹೋಗ್ಬಿಟ್ಟು ತಿರ್ಗಾ ಪೂಸಿ ಹೊಡಿಯುತ್ತೆ ನರಿ. ಏ ನನಗೆ ಗೊತ್ತಾಯ್ತು ಹೋಗಲ್ಲೋ, ನಾನು ನಂಬೋದಿಲ್ಲ ಅಂದ್ರೆ, ಏ ಏನಣ್ಣ ನೀನು ಹಿಂದ್ಗಡೆಯಿಂದ ಬುಟ್ಟಿ ಮಾತಾಡೋ ಅಷ್ಟರಲ್ಲಿ ನೀನು ಎಗರು ಬಿಟ್ಟಿದೀಯ ನೀನು ನೀನು ಮೂತಿನ ಈ ಕಡೆ ಇಡಬೇಕಿತ್ತು, ಕಿರೀಟ ಇಟ್ಕೊಂಡಿದ್ರು, ನೀನು ತುಂಬಾ ಒಳ್ಳೆಯವನಂತೆ ಈ ನರಿ ಹೇಳೋದು. ಅವ್ರುಗಳ ಹೆಸರುಗಳೇ ಒಂದು ಅದ್ಭುತ. ಹಾ ತಿರ್ಗಾ ನಂಬುತ್ತೆ ಅದು. ಆ ಒಂದು ಹೋರಿ ಸರಿಯಾಗಿರ್ತಾನೆ ಅವನು. ಮೂತಿ ತಗೊಂಡು ಹಿಂಗ್ ಬಂದಾಗ ಈ ಸಲ ಬೈ ಬೈದಲ್ಲೇ ಬರ್ತಾನೆ. ನನಗೇನೋ ಸನ್ಮಾನ ಅಂದಿದ್ದೆ ನೋಡಿ, ಎಲ್ರಿಗೂ ನಾವು ಉಕ್ಕು ಬಿಡ್ತೀವಿ, ನೀನು ಒಳ್ಳೆಯವನು ಅಂದಿದ್ದೆ ಉಕ್ಕು ಬಿಡೋದೆ. ಏ ಗುರುಗಳೇ ನೀವು ಒಳ್ಳೆಯವರು, ಅಷ್ಟೇ ಬಿದ್ರಿ ಹಳ್ಳಕ್ಕೆ, ಬಿದ್ರಿ ಹಳ್ಳಕ್ಕೆ. ಇದೇ ಸೊ ತುಲಾ ಧನುಸು ರಾಶಿ ಈ ಥರದ್ದು. ತಿರ್ಗಾ ತಗೊಬಂದಾಗ ಹೆಂಗ್ ಮೂತಿಟ್ಟು, ಅಯ್ಯೋ ಬಾಪ ನೀನು ಅಂತ ಒಳಗಡೆ ಕರ್ಕೊಂಬಂದು ಗಂಡ್ ಇಲ್ಲಿಗೆ ಹಾಕುತ್ತೆ ಸಿಂಹ.
ಧನಸ್ಸು ಪ್ರತಿ ಹೆಜ್ಜೆ, ಪ್ರತಿ ವ್ಯವಹಾರ, ಪ್ರತಿ ಇನ್ವೆಸ್ಟ್ಮೆಂಟ್ ಎಚ್ಚರಿಕೆ ಮಕ್ಕಳೇ. ಮಕರ ರಾಶಿ, ಏಳನೇ ಮನೆಯಲ್ಲಿ ಒಂಟಿ ಗುರು, ಭಾಗ್ಯದಲ್ಲಿ ಶುಕ್ರ ನೀಚ, ಆರೋಗ್ಯಂ ಭಾಸ್ಕರಂ. ಹನ್ನೆರಡನೇ ಮನೆಯವನು ಏಳನೇ ಮನೇಲಿ ಬಂದಿರೋದನ್ನ ವಿಪರೀತ ಖರ್ಚು ಒಳ್ಳೇದಕ್ಕೆ, ಮನೆಯವ್ರಿಗೋಸ್ಕರ, ಕುಟುಂಬಕ್ಕೋಸ್ಕರ. ಬಟ್ ಭೂಮಿ ಲೇವಾದೇವಿ, ಟೆಕ್ನಿಕಲ್ ಲೇವಾದೇವಿ, ರಿಯಲ್ ಎಸ್ಟೇಟಲ್ಲಿದ್ದೀರಾ, ಕನ್ಸ್ಟ್ರಕ್ಷನ್ ಲೈನಲ್ಲಿದ್ದೀರಾ, ಸೈಟ್ಗಳು ಮಾಡೋದು, ಈ ಒಂದು ದೊಡ್ಡ ದೊಡ್ಡ ವಿಲ್ಲಾ ಪ್ರಾಜೆಕ್ಟ್ಗಳು ಮಾಡೋದು, ಕಲ್ಯಾಣಿಗಳು ಕಟ್ಸೋದು, ಕೆರೆಗಳು ಕಟ್ಸೋದು, ರಸ್ತೆ ಕಾಮಗಾರಿ ಮಾಡಿಸೋದು, ಮೈನಿಂಗು, ಡಿಗ್ಗಿಂಗು, ಕಲ್ಲು ಕ್ವಾರಿ ಮಾಡಿಸ್ತಿರ್ತಕ್ಕಂಥದ್ದು, ಪೊಲೀಸ್ ಇಲಾಖೆ, ಗುಪ್ತಚರ ಇಲಾಖೆ, ಇಂಜಿನಿಯರಿಂಗ್ ಇಲಾಖೆ. It's a beautiful journey. ಆದರೆ ಶುಕ್ರನೀಚ ಆರೋಗ್ಯ ನೋಡ್ಕೊಳ್ಳಿ, ಸ್ವಲ್ಪ ಡಯಾಬಿಟಿಸ್ ಪ್ರಾಬ್ಲಮ್ ಇರೋರು ಸ್ವಲ್ಪ ನೋಡ್ಕೊಳ್ಳಿ. ಆ ಕುಜ ನಿಮಗೆ ನೋಡಿ ವಿಶೇಷವಾಗಿ ರಾಹುನ್ ನೋಡ್ತಿದ್ದಾನೆ, ಗ್ಯಾರಂಟಿ ಹೇಳ್ತಾನೆ ನಿಮ್ಮ ಮಂಡಿ ಕಾಲುಗಳಿಗೆ ಸಮಸ್ಯೆ ಇದೆ. Is also aspecting ನಿಮ್ಮ ವೃಷಭ ಪಂಚಮ ಸ್ಥಾನ. ಯಾವುದಾದ್ರೂ ಸುಬ್ರಹ್ಮಣ್ಯ ಕ್ಷೇತ್ರ ಹೋಗಿ ಬರತಕ್ಕಂಥದ್ದು ಮಾಡಿ, ಅಯ್ಯಪ್ಪ ದೇವಸ್ಥಾನ, ಕಾಳಿ ದೇವಸ್ಥಾನ, ದುರ್ಗಾ ದೇವಸ್ಥಾನ, ಒಂದು ಸಂಕಲ್ಪ, ಒಂದು ಹನ್ನೆರಡು ದಿನ, ಒಂದು ಇಪ್ಪತ್ತೊಂದು ದಿನ, ಒಂದು ನಲವತ್ತೆರಡು ದಿನ. ಯಾಕಂದರೆ ನಿಮ್ಮ ಧನಸ್ಥಾನವನ್ನು ಕುಜ ರಾಹುಗೆ ನೋಡ್ತಿರೋದು ಒಳ್ಳೆ ಲಕ್ಷಣ ಅಲ್ಲ. ಪಂಚಮ ಭಾವವನ್ನು ನೋಡ್ತಿದ್ದಾನೆ, ಒಳ್ಳೆ ಲಕ್ಷಣ ಅಲ್ಲ. ಆರೋಗ್ಯಕ್ಕೇನಾದರೂ ಒಂದು ದುಡುಕು ತಂದಿಟ್ಟು ಬಿಡ್ತಾನೆ, ಎಚ್ಚರಿಕೆ. ಕುಂಭರಾಶಿ, ದಶಮಾಧಿಪತಿ ದಶಮೆ, that is very good. ಆದರೆ ಆರನೇ ಮನೆಯಲ್ಲಿ ಗುರು ಇದ್ದಾನೆ, ಸ್ವಲ್ಪ ಹಣಕಾಸು ವ್ಯವಹಾರಗಳಲ್ಲಿ ಎಚ್ಚರಿಕೆಯಿಂದ ಹೆಜ್ಜೆ ಇಡತಕ್ಕಂಥದ್ದು ಮಾಡಿ. ಭಾಗ್ಯಾಧಿಪತಿ ಅಷ್ಟಮ, ಸ್ತ್ರೀಯರಿಗೆ ಸಂಬಂಧಪಟ್ಟಂಥ ಹೂವು, ಹಣ್ಣು, ಅಲಂಕಾರ, ಬಂಗಾರ, ಬೆಳ್ಳಿ, ಊಟ, ತಿಂಡಿ, ಟ್ರಾವೆಲ್ಸು, ಈವೆಂಟ್ ಮ್ಯಾನೇಜ್ಮೆಂಟು, ಕಲಾವಿದರು, ಆರ್ಟಿಸ್ಟು, ಮೀಡಿಯಾ, ಸೀರಿಯಲ್ಸ್ಗಳಲ್ಲಿ ಕೆಲಸ ಮಾಡ್ತಿದ್ದೀರಿ, ಓ ಟಿ ಟಿಗಳಲ್ಲಿ ಕೆಲಸ ಮಾಡ್ತಿದ್ದೀರಿ, ಒಂದು ದೊಡ್ಡ ದೊಡ್ಡ Instagram page, Facebook page handle ಮಾಡ್ತಿದ್ದೀರಿ, ಅಂಥವುಗಳಲ್ಲಿರೋರು ಸ್ವಲ್ಪ ಒತ್ತಡದ ಛಾಯೆಯೇ. ಸ್ವಲ್ಪ ದುಡ್ಕೋದು ಬೇಡ, ಒಂದು ಸ್ವಲ್ಪ ದಿನ ಶುಕ್ರ ನಿಮಗೆ ಆ ಒಂದು ತುಲಾರಾಶಿಗೆ ಬಂದ್ಬಿಡ್ಲಿ, ತನ್ನ ಮೂಲ ತ್ರಿಕೋನ ಸ್ವಂತ ಮನೆಗೆ ಬಂದ್ಬಿಡ್ಲಿ, then it is a fine. But ಈ ವಾರ ಮಳೆಗಾಲಕ್ಕೆ ತೊಂದರೆ ಇಲ್ಲ, ಒಳ್ಳೆ ಮಳೆ ಎತ್ತಿಟ್ಕೊಳ್ಳಿ. ಸಿಕ್ಕಾಬಟ್ಟೆ ಕಮಿಟ್ಮೆಂಟು, ಸಾಲ, ಒದ್ದಾಟ. ಕುಂಭರಾಶಿಯವ್ರಿಗೆ ಇರೋದು ಒಂದು, ಒಂದ ನೀವು ನಿಮ್ಮ ತಂದೆ ತಾಯಿಗೆ ಭಾರ ಭಾರ, ಇಲ್ಲ ನಿಮ್ಮ ಮಕ್ಕಳು ನಿಮಗೆ ಭಾರ, ಅದಿದ್ದೇ ಇರುತ್ತೆ. ಯಾಕೆಂದ್ರೆ ನೀವು ನಿಮ್ಮ ಅಮ್ಮ ಅಪ್ಪ ಮಾತು ಕೇಳಿರಲ್ಲ, ಹೌದು ಅಲ್ವೋ ಹೇಳಿ? ಕುಂಭರಾಶಿ ಖಂಡಿತ ಕೇಳಿರಲ್ಲ. ಎಷ್ಟೋ ವಿಚಾರಗಳಲ್ಲಿ ವಿರುದ್ಧವಾಗಿರ್ತಾರೆ, ನನಗೆ ಗೊತ್ತು, ನಾವು ಮಾಡೋದು ಗೊತ್ತು. ಯಾಕೆಂದ್ರೆ ಷಷ್ಠಾಧಿಪತಿ ತಾಯಿ, ಸಪ್ತಮಾಧಿಪತಿ ಸೂರ್ಯ ಪಿತೃ ಖಂಡಿತ ವಿರುದ್ಧ, ಅಲ್ಲೊಂದು ಆಪೋಸಿಟ್ಟೆ. ಅದರ ಫಲವನ್ನು ಈಗ ಒಂದ ತಂದೆ ತಾಯಿಯಿಂದ ನೋವು, ಇಲ್ಲ ನಿಮ್ಮ ಮಕ್ಕಳಿಂದ ನಿಮಗೆ ನೋವು, ಇಲ್ಲ ಅವ್ರನ್ನ ಸೆಟ್ಲ್ ಮಾಡಿಲ್ಲ ಅಂತನೋ, ಇಲ್ಲ ಅವ್ರು ಸೆಟ್ಲ್ ಆಗಿಲ್ಲ ಅಂತನೋ, ಅವ್ರು ನಿಮ್ಮ ಮಾತು ಕೇಳ್ತಿಲ್ಲ ಅಂತನೋ, ಇವುಗಳ ಭಾವಗಳು ಆಗತಕ್ಕಂಥದ್ದು ಆಗುತ್ತದೆ. ಮನೇಲಿ ಮಕ್ಕಳು ದೊಡ್ಡದಾಗಿ ಮಾತಾಡ್ತಿದ್ದಾರೆ ಅಂದ್ರೆ ಸುಮ್ಮನೆ ಬಿಟ್ಬಿಡಿ, ಆಯ್ತು ಹೋಗಪ್ಪ ನೀನು ದೊಡ್ಡವನು ಹೋಗಪ್ಪ ನೀನು, ಇಷ್ಟೇ. ಇನ್ನು ಏನು ಮಾಡ್ತೀರಿ ಇನ್ನು ಏನು ಮಾಡ್ತೀರಿ? ಯಾಕೆಂದರೆ ನಿಮಗೆ ಪಂಚಮಾಧಿಪತಿ ಬುಧ ಬ್ಯೂಟಿಫುಲ್, ಆದರೆ ಅಷ್ಟಮಾಧಿಪತಿಯು ಬುಧ. ನಿಮ್ಮ ಮಕ್ಕಳು ನೀವು ಸೇರು ಅಂದರೆ ನಿಮಗೆ ಸವ್ವಾ ಸೇರಾಗಿರ್ತಾರೆ, what yeah my ಡ್ಯಾಡಿಯಾ ಅನ್ನೋ ರೀತಿನಲ್ಲಿ. ಸೊ ಮಕ್ಕಳ ಜೊತೆ ಗ್ಯಾರಂಟಿ ಒಂದು ವಾದವೋ ವಿವಾದವೋ ಕಿರಿಕಿರಿಯೋ ಏನೋ ಒಂದು ನೋವಾಗತಕ್ಕಂಥ ಪ್ರಸಂಗ ಉಂಟು. ಇರಲಿ, ನಮ್ಮ ಮಕ್ಕಳು ತಾನೇ, ಅದನ್ನೆಲ್ಲ ನೆತ್ತಿಗೆ ಹತ್ತಿಸ್ಕೋಬೇಡಿ. ಯಾಕಂದ್ರೆ ರಾಹು ಕುತ್ಕೊಂಡು ಏನೇನೋ ಪಾಯ್ಸನ್ ಮಾಡ್ತಕ್ಕಂಥದ್ದು ಮಾಡ್ತಾನೆ ಈ ವಾರ, ಬಿಟ್ಬಿಡಿ. ಸಂಗಾತಿ ಆರೋಗ್ಯ ಸ್ವಲ್ಪ ನೋಡ್ಕೊಳ್ಳಿ. ವೃತ್ತಿಗೆ ಸಂಬಂಧಪಟ್ಟಂತೆ ಬ್ಯೂಟಿಫುಲ್ ಜರ್ನಿ ನಿಮಗೆ ಚೆನ್ನಾಗಿದೆ. ಗುರು ದಶಮ ಸ್ಥಾನವನ್ನ ನೋಡ್ತಾನೆ. ನಾನಾ ರೂಪಗಳಲ್ಲಿ ಎರಡೆರಡು ಕೆಲಸ, ಎರಡೆರಡು ದಾರಿ, ಎರಡೆರಡು ವ್ಯವಹಾರ, ಎರಡೆರಡು ಅಡ್ವೈಸರಿ ಕೆಲಸ, ಕನ್ಸಲ್ಟೆನ್ಸಿ ಕೆಲಸಗಳಲ್ಲಿ ಬ್ಯೂಟಿಫುಲ್ ಜರ್ನಿ ಆಗತಕ್ಕಂಥ ಒಂದು ವಾರವಿರುತ್ತದೆ. ರಿಯಲ್ ಎಸ್ಟೇಟ್ ಇರ್ಬೋದು, ಸರ್ವಿಸಿಂಗ್ ಇರ್ಬೋದು, ಟೆಕ್ನಿಕಲ್ ಸರ್ವಿಸಿಂಗ್ ಇರ್ಬೋದು, ಇಂಜಿನಿಯರಿಂಗ್ ವಿಭಾಗ ಇರ್ಬೋದು, ಪೆಟ್ರೋಲು, ಆಯಿಲು, ಪೊಲೀಸ್ ಇಲಾಖೆ, ಜುಡಿಷಿಯಲ್ ಇಲಾಖೆ, ಜೈಲರ್ ಇಲಾಖೆ, ಸರ್ಜನ್ ಇಲಾಖೆ, ಡಾಕ್ಟರ್ ಇಲಾಖೆ, ಮೆಡಿಸಿನ್ ಇಲಾಖೆ, ಫಾರ್ಮಸ್ಯೂಟಿಕಲ್ ಇಲಾಖೆ, ಫಾರ್ಮಸಿ ಇಲಾಖೆ, ಕೆಮಿಸ್ಟ್ರಿ ಇಲಾಖೆ, ಫ್ಯಾಂಟಾಸ್ಟಿಕ್. ರೈತರಾಗಿದ್ದೀರಿ, ಸ್ವಲ್ಪ ಲಾಭವೇ, ನಷ್ಟ ಅಂತೂ ಅಲ್ಲ, ಲಾಭವೇ. ಬೇಳೆಕಾಳುಗಳ ದವಸ ಧಾನ್ಯ ಸಗಟು ಮಾರಾಟಗಾರರು ಒಳ್ಳೆ ಒಂದಿದಿರುತ್ತೆ, ಚೆನ್ನಾಗಿದೆ. ಒಂದು ಭೂಮಿ ತಗೊಳ್ಳೋ ಯೋಗ ಕೂಡ ಇದೆ. ಒಂದು ಭೂಮಿಯ ತಲೆನೋವು ದೂರ ಆಗ್ತಕ್ಕಂಥದ್ದಾಗುತ್ತೆ. ಕೆಲವೊಂದು ಲೀಗಲ್ ಪ್ರಾಬ್ಲಮ್ ಇರೋರ್ಗೆ ಇನ್ನೂ ಸ್ವಲ್ಪ ಎಳೆದಾಟ ಉಂಟು, ಬಟ್ ಗೆಲ್ತೀರಿ. ಇನ್ನು ವಿಶೇಷವಾಗಿ ಮೀನರಾಶಿ, ಶುಕ್ರ ನೀಚ, ಅದೊಂದು ನೋಡ್ಕೊಳ್ಳಿ ಮಕ್ಕಳೇ. ಗೊತ್ತಿಲ್ಲದೆ ಒಂದು ಪರಧನ, ಪರ ಅಧಿಕಾರ ನಮ್ಗೆ ಯಾಕೆ ಬೇಕು, ನಮ್ಮದೇನು ತಗೊಂಡೋಗಲ್ಲ, ತಗೊಂಡೇ ಬಂದಿಲ್ವಲ್ಲ ತಗೊಂಡೋಗೋಕೆ, ಕಂಡವರ ಆಸ್ತಿ ಕಂಡವರ ಸ್ವತ್ತು ನಮಗೆ ಯಾಕೆ? ಅಲ್ಲೊಂದು ಪ್ರಯೋ ಅಪ್ರಯತ್ನವಾಗಿ ನಡೆಯತಕ್ಕ ಅಷ್ಟಮೇ ಸಪ್ತಮ. ಸೊ ಕನ್ಫರ್ಮ್ ಬಾಬಾ ಬಾ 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 ಅಂತ ಕರಿತಿದ್ದ ನಾವು. ಈ ಕೆಲವರು ತೋಡು ದೊಂಗುಲು ಅಂತಾರೆ ನಮ್ಮ ಕಡೆ, ಅವನು ಕಳ್ತನ ಮಾಡಬೇಕು. ತೋಡು ಕುಡುಕರು, ಅವ್ನ ಕುಡುಕನಿಗೆ ಯಾರಾದರೂ ಇರಬೇಕು. ನಾವು ಕುಡಿದಿದ್ರು ಏನೋ ಒಂದು ಮಿಕ್ಸ್ ಮಾಡಿ ಕುಡಿಸ್ಬಿಡ್ತಾನೆ. ಹಿಂಗೆ ಮಾಡೋರು ನನ್ನ ಸ್ನೇಹಿತರುಗಳು. ಹೋದಾಗ ಅಮ್ಮ ಹೇಳೋರು, ಏ ಹುಷಾರು ಅಂತ. ನನಗೂ ತಿನ್ನೋ ಚಟ, ಏನೇನೋ ಇದ್ರೆ ಹಿಂಗೆ ಹೋಗಿ ಹಿಂಗೆ ಬರೋ ಅಷ್ಟರಲ್ಲಿ ಆ ಪೆಪ್ಸಿನಲ್ಲೋ ಕೋಕಲ್ಲೋ, ನೀವು ನಂಬಲ್ಲ, ಆವತ್ತು ಬಿಟ್ಬಿಟ್ಟೆ ಪೆಪ್ಸಿ ಕೋಕು. ಎಷ್ಟೋ ವರ್ಷ ಆಗೋಯ್ತು, ನಾನು ಇವತ್ತಿಗೂ ಪೆಪ್ಸಿ ಕೋಕ್ ಕುಡಿಯಲ್ಲ. ಕೂಲ್ ಡ್ರಿಂಕ್ಸ್ ಮೆಲ್ಲ ಕಪ್ಪಗಿರುತ್ತಲ್ವ ಅದು, ಅದ್ರಲ್ಲಿ ಹಾಕ್ಬಿಡೋದು, ತಮಾಷೆ ನೋಡೋದು, ತರಲೆಗಳು. ಅವ್ರಿಗದು ತಮಾಷೆ, ನಮಗದು ಪ್ರಾಣ ಸಂಕಟ. ಈ ರೀತಿ ಆಗುತ್ತದೆ, ಹುಷಾರ್. ಸೊ ಯಾರೋ ಕರೀತಾರೆ ಅಷ್ಟಮೇ ಸಪ್ತಮಂ, ಷಷ್ಠೇ ಅಷ್ಟಮಂ. ಸೂರ್ಯ ಬೇರೆ, ನಮಗೆ ಬುದ್ಧಿ, ಮಾತು, ಆಲೋಚನೆ ಕೆಲವೊಂದು ಗೊತ್ತಾಗೋದಿಲ್ಲ. Which attracts and which gets locks, ಹುಷಾರಾಗಿರಿ. ರಿಯಲ್ ಎಸ್ಟೇಟ್ ವ್ಯವಹಾರ, ಬೆಂಕಿಗೆ ಸಂಬಂಧಪಟ್ಟಂಥ ವ್ಯವಹಾರ, ಎಲೆಕ್ಟ್ರಿಕ್ ಬೋರ್ಡಲ್ಲಿ ಕೆಲಸ ಮಾಡ್ತಿದ್ದೀರಾ, ನೀರಾವರಿ ಇಲಾಖೆಯಲ್ಲಿದ್ದೀರಾ, ರಿಯಲ್ ಎಸ್ಟೇಟಲ್ಲಿದ್ದೀರಾ, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿದ್ದೀರಾ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿದ್ದೀರಾ, ನರ್ಸರಿ ಒಂದು ಪಾಲಿ ಹೌಸಸ್ ಇವುಗಳಿಗೆ ಸಂಬಂಧಪಟ್ಟಂಥದ್ರಲ್ಲಿದ್ದೀರಾ, ಹೈನುಗಾರಿಕೆಯಲ್ಲಿದ್ದೀರಾ, ತೋಟಗಾರಿಕೆಯಲ್ಲಿದ್ದೀರಾ, ಫ್ಲವರ್ಸ್ಗೆ ಸಂಬಂಧಪಟ್ಟಂಥ ವೃತ್ತಿ ವ್ಯವಹಾರಗಳಲ್ಲಿದ್ದೀರಾ, ದವಸ ಧಾನ್ಯಗಳಿಗೆ ಸಾಂಬಾರು ಪದಾರ್ಥ ಇವುಗಳಿಗೆ ಸಂಬಂಧಪಟ್ಟಂಥ ಒಂದು ಬಿಸ್ನೆಸ್ ವ್ಯವಹಾರಗಳಲ್ಲಿದ್ದೀರಾ. ಅದ್ಭುತ. ಬಟ್ ಹೋಟೆಲ್ ಇಂಡಸ್ಟ್ರಿ ಶುಕ್ರ ನೀಚ, ಚಂದ್ರ ರಾಹು ಕೂಡ ಹನ್ನೆರಡನೇ ಮನೆ, ಎಕ್ಸ್ಪೋರ್ಟು ಇಂಪೋರ್ಟು, ದೂರದ ವ್ಯವಹಾರ, ದೂರದ ಕೆಲಸ, ಅಲ್ಲೊಂದು ತೊಳಲಾಟ ಉಂಟು. ಹಿರಿಯರ ಆರೋಗ್ಯ ನೋಡ್ಕೊಳ್ಳಿ, ತಾಯಿ ಜೊತೆ, ತಾಯಿ ಸಮಾನರ ಜೊತೆ ಅಲ್ಲೊಂದು ಸಣ್ಣ ಭಿನ್ನಾಭಿಪ್ರಾಯಗಳಾಗ್ತಕ್ಕಂಥದ್ದು, ಸ್ವಲ್ಪ ಇಮ್ಯುನಿಟಿ ವೀಕ್ ಆದಂಥ ಒಂದು ಪ್ರಭಾವ ಕೂಡ ಅನ್ನಿಸ್ತಕ್ಕಂಥದ್ದು ಅನಿಸುತ್ತೆ. ಒಳ್ಳೆ ಆಹಾರ ತಿನ್ನಿ, ಫಿಟ್ಟಾಗಿ ಇಟ್ಕೊಳ್ಳಿ, ಒಂದು ಸಣ್ಣ ವಾಕಿಂಗು, ಎಕ್ಸಸೈಸು, ಯೋಗ, ಧ್ಯಾನ ಈ ರೀತಿ ಮಾಡ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ಳಿ, ಒಳ್ಳೇದಾಗ್ತಕ್ಕಂಥದ್ದು. ಏನು ಯೋಚನೆ ಮಾಡಬೇಡಿ. ಶುಕ್ರ ಕುಜನ್ಸಾರದಲ್ಲಿದ್ದಾನೆ, ಗಾಬರಿ ಪಡೋದೇನು ಬೇಡ. ಗುರುವು ಚೆನ್ನಾಗಿದ್ದಾನೆ. ಒಂದೇ ಪೂರ್ವ ಪುಣ್ಯ ಸ್ಥಾನಾಧಿಪತಿ ಹನ್ನೆರಡನೇ ಮನೇಲಿದ್ದಾಗ ದೇವತಾರ್ಚನೆಗಳು ಜಾಸ್ತಿ ಮಾಡ್ಕೋಬೇಕು. ಮನೇಲೊಂದು ತುಪ್ಪದ ದೀಪ, ತುಳಸಿ ದೀಪ, ಆರಾಧನಾ, ದುರ್ಗಾ ಸಪ್ತಶತಿ ಕೇಳೋದು, ದುರ್ಗಾ ಆರಾಧನೆ ಮಾಡ್ಕೊಳ್ಳೋದು, ದೇವಿ ಭಾಗವತ ಕೇಳೋದು. ಸೊ ಅದೊಂಥರ ನಿಮ್ಮಲ್ಲಿ ಇರ್ತಕ್ಕಂಥ ವಿಚಲಿತ ಭಾವನ ದೂರ ಮಾಡುತ್ತೆ ಮಕ್ಕಳು ಮೀನರಾಶಿಗೆ. ಇನ್ನಷ್ಟು ಮಾತಾಡಬೇಕು, ಸಮಯ, ನನ್ನ ಟೀಮು ಮನೆಗೆ ಹೋಗ್ಬೇಕು. ನೋಡಿ, ನಾಳೆದು ಎಪಿಸೋಡೇ ನಾನು ಇನ್ನೂ ಶೂಟ್ ಮಾಡಿಲ್ಲ, ಮಾಡಿ ಎಡಿಟಿಂಗು. ಅವನು ದಣದು ಬಿಟ್ಟಿದ್ದಾನೆ, ಅವನಿಗೂ ಇನ್ಫೆಕ್ಷನ್ ಆಗಿಬಿಟ್ಟಿದೆ. ಕಟಕ ರಾಶಿ ನೋಡಿ, ಅಷ್ಟಮದಲ್ಲಿ ಚಂದ್ರ ರಾಹು, ಆತನಿಗೂ ಆಗಿಟ್ಟಿದೆ, ನನಗೂ ಆಗಿಟ್ಟಿದೆ. But I feel better. ನಿಮ್ಮ ಜೊತೆ ಮಾತಾಡ್ತಿದ್ರೆ ಎಲ್ಲ ಮರ್ತೋಗ್ತಾನೆ.
ನಮಾಮಿ ಶಂಕರ. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ.
ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ Ravi Shankar Guruji. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.